ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲ ಕಲಬುರಗಿ ಯಾದಗಿರಿ ಮಂದಿಗೆ. ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಈ ಒಂದು ಟಿ ಇ ಟಿ ಎಕ್ಸಾಮನ್ನು ಬರೀಬೇಕು ಅಂದ್ಕೊಂಡಿದ್ದವರು ಮೊದಲಿಗೆ ಒಂದು ಟಿ ಇ ಟಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಆ ಒಂದು ಟಿ ಇ ಟಿ ಅಪ್ಲಿಕೇಶನನ್ನು ನಿಮ್ಮ ಒಂದು ಮೊಬೈಲಲ್ಲಿ ಅಥವಾ ಕಂಪ್ಯೂಟರ್ನಲ್ಲಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಆಗಿ ಅರ್ಥ ಆಗೋ ರೀತಿಯಲ್ಲಿ ನೀವೇ ಸಿಂಪಲ್ಲಾಗಿ ನಿಮ್ಮ ಮೊಬೈಲಲ್ಲಿ ಹಾಕೋಬೇಕು, ಆ ರೀತಿಯಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾದಂಥ document S L C, P U C, degree ಮತ್ತು ಬಿ ಎಡ್ ಅಪ್ಲಿಕೇ ಬಿ ಎಡ್ ಮಾರ್ಕ್ಸ್ ಕಾರ್ಡು ಮತ್ತು ಡಿ ಎಡ್ ಆಗಿದ್ದರೆ D Ed marks card, caste income ಎಲ್ಲ ಕೂಡ ಬೇಕಾಗುತ್ತೆ ಮತ್ತು ಫೋಟೋ ಸೈನ್ ಕೂಡ ಬೇಕಾಗುತ್ತೆ. ಇಷ್ಟಿದ್ದರೆ ಈ ಒಂದು ಟಿ ಟಿ ಅರ್ಜಿಯನ್ನು ಸಲ್ಲಿಸ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಿಮ್ಮೊಂದು ಗೂಗಲ್ ಸರ್ಚಲ್ಲಿ ಟಿ ಇ ಟಿ ಅಂತ ಸರ್ಚ್ ಮಾಡಿ. ಟಿ ಇ ಟಿ ಅಂತ ಸರ್ಚ್ ಕೊಟ್ಟ ನಂತರ ನಿಮಗೆ ಈ ರೀತಿಯಾಗಿ ಬರುತ್ತೆ. Application for Karnataka teachers eligibility ಅಂತ ಬರುತ್ತೆ. ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ರ ನಂತರ ನಿಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ online application for K R T E T ಅಂತ ಬಂದಿದೆ ಎರಡು ಸಾವಿರ ಇಪ್ಪತ್ತೈದು. ಅದನ್ನು ನೀವು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಕೆಳಗಡೆ download K R eligibility certificate ಅಂತ ಬಂದಿದೆ. ಆಲ್ರೆಡಿ ಬರೆದವರು, ಕ್ವಾಲಿಫೈ ಆದವರು ಕೆಳಗಿಂದ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಅದು ಇವಾಗ ಏನು ಬೇಡ, ಮೇಲಿದೆ ಫಸ್ಟ್ ಆನ್ಲೈನ್ ಲಿಂಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಅರ್ಜಿ ಸಲ್ಲಿಸೋಕ್ಕಿಂತ ಮುಂಚೆ ಇನ್ನೊಂದು ಇನ್ಫಾರ್ಮೇಷನ್, ಕೊನೆಯ ದಿನಾಂಕ ಬಂದು ನವೆಂಬರ್ ಒಂಬತ್ತಕ್ಕೆ ಕೊನೆಯ ದಿನಾಂಕ ಇದೆ. ಡಿಸೆಂಬರ್ ಏಳಕ್ಕೆ ಇದು ಎಕ್ಸಾಮ್ ನಡೆಯುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಕ್ಲಿಕ್ ಮಾಡಿದರೆ ಈ ರೀತಿಯಾಗಿ ಬರುತ್ತೆ. ಯೂಸರ್ ನೇಮ್ ಪಾಸ್ವರ್ಡ್ ಕೇಳುತ್ತೆ. ನಾವು ಫಸ್ಟ್ ಟೈಮ್ ಹಾಕ್ತಾ ಇದೀವಲ್ಲ, ಸೊ ಕೆಳಗಡೆ ನ್ಯೂ ಯೂಸರ್ ಅಂತ ಕ್ಲಿಕ್ ಮಾಡಬೇಕು. ನ್ಯೂ ಯೂಸರ್ನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ನಿಮಗೆ ಯೂಸರ್ I D password ದೊರೆಯುತ್ತೆ. ಮೊದಲಿಗೆ ನೋಡಿ, ಯೂಸರ್ ರಿಜಿಸ್ಟ್ರೇಷನ್ ಅಂತ ಬಂದಿದೆ. ಕ್ಯಾಂಡಿಡೇಟ್ಸ್ ನೇಮ್ ಅಂತ ಬಂದಿದೆ. As in S L C marks card ಅಂತ ಕೊಟ್ಟಿದ್ದಾರೆ. ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನಲ್ಲಿ ಯಾವ ರೀತಿ ಹೆಸರು ಇರುತ್ತೋ ಅದೇ ರೀತಿಯಾಗಿ ಹೆಸರನ್ನು ಇಲ್ಲಿ ಎಂಟ್ರನ್ನ ಮಾಡಬೇಕು. ಅದೇ ರೀತಿಯಾಗಿ ಆಧಾರ್ ಕಾರ್ಡ್ ನಂಬರು ಕೇಳ್ತಾ ಇದೆ. ಆಧಾರ್ ಕಾರ್ಡ್ ನಂಬರು ಒಂದು ಸಲ ಹಾಕಬೇಕು, ಮತ್ತೊಂದು ಸಲ ಆಧಾರ್ ಕಾರ್ಡ್ ನಂಬರು ಮತ್ತೊಂದು ಕನ್ಫರ್ಮ್ ಅಂತ ಕೇಳ್ತಾ ಇದೆ. ಎರಡು ಸಲ ಆಧಾರ್ ಕಾರ್ಡ್ ನಂಬರನ್ನು ಹಾಕಲೇಬೇಕು. ನಾನಿಲ್ಲಿ ಫಿಲ್ ಮಾಡಿ ತೋರಿಸ್ತಾ ಇಲ್ಲ, ಯಾಕಂದ್ರೆ ಅದು ಮತ್ತೆ ಬ್ಲರ್ ಮಾಡಬೇಕಾಗುತ್ತೆ. ಹಾಗಾಗಿ ಜಸ್ಟ್ ಮಾಹಿತಿ ಹೇಳ್ತಾ ಇದ್ದೀನಿ ಯಾವ್ಯಾವ ಬಾಕ್ಸ್ನಲ್ಲಿ ಏನೇನು ತುಂಬಬೇಕಂತ. ಎರಡು ಸಲ ನೀವು ಆಧಾರ್ ಕಾರ್ಡ್ ಹಾಕಿದ ನಂತರ ನೆಕ್ಸ್ಟ್ ಮೊಬೈಲ್ ನಂಬರ್ ಕೇಳುತ್ತೆ. ಚಾಲ್ತಿ ಇರುವಂಥ ಮೊಬೈಲ್ ನಂಬರನ್ನ ಎಂಟ್ರಿ ಮಾಡ್ಕೊಳ್ಳಿ. ಮೊಬೈಲ್ ನಂಬರ್ ಎಂಟ್ರಿ ಮಾಡಿದ ನಂತರ ಇಮೇಲ್ I D ಕೇಳುತ್ತೆ. ನೀವು ಯೂಸ್ ಮಾಡ್ತಾ ಇರುವ ಪ್ರೆಸೆಂಟ್ ನಿಮ್ಮ ಮೊಬೈಲಲ್ಲಿರುವಂಥ ರನ್ನಿಂಗ್ ಇಮೇಲ್ I ಡಿಯನ್ನು ಹಾಕಬೇಕು. ಏನಾದರೂ ಮಾಹಿತಿ ಇದ್ದರೆ ಇಮೇಲ್ಗೆ ಮೆಸೇಜ್ ಬರ್ತಾ ಇರ್ತವೆ, ಹಾಗಾಗಿ ರನ್ನಿಂಗ್ ಇರುವ ಇಮೇಲ್ I ಡಿಯನ್ನು ಹಾಕ್ಕೊಳ್ಳಿ. ಅದಾದ ನಂತರ ಮತ್ತು ಯೂಸರ್ ನೇಮ್ ಪಾಸ್ವರ್ಡ್ ಕೇಳುತ್ತೆ. ಯೂಸರ್ ನೇಮ್ ಪಾಸ್ವರ್ಡು ನಿಮಗೆ ನೆನಪಿರಬೇಕು, ಆ ರೀತಿಯಾಗಿ ಇಟ್ಕೋಬೇಕಾಗುತ್ತೆ. ಯಾಕಂದರೆ ಪ್ರತಿ ಸಲ ನೀವು ಲಾಗಿನ್ ಮಾಡ್ಬೇಕು, ಅಪ್ಲೈ ಮಾಡ್ಬೇಕಾದ್ರೆ ಇದು ಯೂಸರ್ ನೇಮ್ ಪಾಸ್ವರ್ಡ್ ಬೇಕಾಗುತ್ತೆ. ಹಾಗಾಗಿ ನಿಮಗೆ ಗೊತ್ತಿರುವಂಥ ನಿಮ್ಮ ಒಂದು ಹೆಸರು ಮತ್ತು ಒಂದು ಸ್ಪೆಷಲ್ ಕ್ಯಾರೆಕ್ಟ್ರ್ ಎಟ್ ಆಗಿರ್ಬೋದು, ಡಾಲರ್ ಆಗಿರ್ಬೋದು, ಹ್ಯಾಶ್ ಆಗಿರ್ಬೋದು, ಈ ರೀತಿಯಾಗಿ ಒಂದು ಸ್ಪೆಷಲ್ ಕ್ಯಾರೆಕ್ಟ್ರ್ ಇಟ್ಕೋಬೇಕು. ಆನಂತರ ಒಂದು ನಂಬರ್ಸನ್ನು ಇಟ್ಕೋಬೇಕು, ಒನ್ ಟೂ ತ್ರೀ ಅಂತ ಈ ರೀತಿಯಾಗಿ ಇಟ್ಕೋಬೇಕಾಗುತ್ತೆ.
ಪಾಸ್ವರ್ಡ್ ಕೂಡ ಅಷ್ಟೇ, ಪಾಸ್ವರ್ಡ್ ಕೂಡ ಹೆಸರು ಮತ್ತು ಸ್ಪೆಷಲ್ ಕ್ಯಾರೆಕ್ಟ್ರು ಮತ್ತು ನಂಬರ್ಸು ಈ ರೀತಿಯಾಗಿ ಒಳಗೊಂಡಿರುವಂಥ ಪಾಸ್ವರ್ಡನ್ನು ಇಟ್ಕೋಬೇಕು. ಪಾಸ್ವರ್ಡು ಕನ್ಫರ್ಮ್ ಪಾಸ್ವರ್ಡ್ ಎರಡು ಸಲ ಹಾಕಿ ನೀವು ಚೆಕ್ ಮಾಡ್ಕೊಳ್ಳಿ ಸರಿ ಹಾಕಿದ್ದೀವಿ ಅಂತ. ಹಾಕ್ಕೊಂಡು ಕೆಳಗಡೆ ರಿಜಿಸ್ಟರ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ನಂತರ ಮತ್ತೆ your application number is ಅಂತ ಬಂದಿದೆ, ನಂಬರ್ ಬಂದಿದೆ. ಆ ಒಂದು ನಂಬರನ್ನು ಒಂದು ಕಡೆ ನೋಟ್ ಮಾಡ್ಕೊಳ್ಳಿ, ಬರೆದಿಟ್ಕೊಳ್ಳಿ. ಅದೇ ರೀತಿಯಾಗಿ ಯೂಸರ್ ನೇಮ್ ಅಂತ ಕೂಡ ತೋರಿಸ್ತಾ ಇದೆ. ಆವಾಗಲೇ ಏನು ಇಟ್ಕೊಂಡಿರಲ್ಲ ಯೂಸರ್ ನೇಮು, ನಿಮಗೆ ನೆನಪಿರುವಂಥದ್ದು, ಅದನ್ನು ಕೂಡ ಒಂದು ಸೈಡ್ ಬರೆದಿಟ್ಕೊಳ್ಳಿ. ಪಾಸ್ವರ್ಡ್ ಕೂಡ ಬರೆದಿಟ್ಕೋಬೇಕಾಗುತ್ತೆ. ಯಾಕೆಂದರೆ ಓಕೆ ಅಂತ ಕೊಟ್ಟ ನಂತರ ಲಾಗಿನ್ ಪೇಜಿಗೆ ಬರುತ್ತೆ. ಅಲ್ಲಿ ಯೂಸರ್ ನೇಮು ಪಾಸ್ವರ್ಡ್ ಹಾಕಿ ಮತ್ತು ಲಾಗಿನ್ ಮಾಡ್ಕೋದಿರುತ್ತೆ. ಹಾಗಾಗಿ ಯೂಸರ್ ನೇಮ್ ಪಾಸ್ವರ್ಡು ನೆನ್ಪಿಟ್ಕೋಬೇಕು. ಸ ತುಂಬ ನಿಮಗೆ ಈಸಿಯಾಗಿರುವಂಥದ್ದು ನೀವು ಇಟ್ಕೊಂಡ್ರೆ ಒಳಿತು ಅಂತ ಹೇಳ್ಬೋದು. ಓಕೆ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಮತ್ತೆ ಇಲ್ಲಿ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಬೇಕು. ಆವಾಗಲೇ ಏನು ಇಟ್ಕೊಂಡಿರಲ್ಲ ಅದೇ ಒಂದು ಯೂಸರ್ ನೇಮು ಪಾಸ್ವರ್ಡನ್ನು ಹಾಕಿ ಲಾಗಿನ್ ಅಂತ ಮಾಡ್ಕೋಬೇಕು. ನಿಮಗೆ ಲಾಗಿನ್ ಆಗುತ್ತೆ. ನೋಡಿ, ಇವಾಗ ಲಾಗಿನ್ ಆಗಿದೆ. ಇಲ್ಲಿ ಒಟ್ಟು ಎಂಟು ಸ್ಟೆಪ್ ಇದ್ದಾವೆ. ಫಸ್ಟ್ನೇ ಸ್ಟೆಪ್ಪನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಮೊದಲಿಗೆ ನಿಮ್ಮ ಒಂದು ಹೆಸರು ಆಟೋಮೆಟಿಕ್ಕಾಗಿ ಬರುತ್ತೆ, ಮೇಲ್ ಆರ್ ಫಿಮೇಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಫಾದರ್ ನೇಮನ್ನು ಎಂಟ್ರ್ ಮಾಡಿ. ಜಸ್ಟ್ ನಿಮ್ಮ ರಿಜಿಸ್ಟ್ರೇಷನ್ ಮಾಡ್ಕೋವಾಗ ನೇಮು ಆಟೋಮೆಟಿಕ್ಕಾಗಿ ತೊಗೊಂಡಿದೆ, ಫಾದರ್ ನೇಮ್ ಬಂದಿಲ್ಲ. ಇಲ್ಲಿ ಫಾದರ್ ನೇಮನ್ನು ಎಂಟ್ರ್ ಮಾಡ್ಕೊಳ್ಳಿ. ಫಾದರ್ ನೇಮ್ ಎಂಟ್ರ್ ಮಾಡ್ಕೊಂಡ ನಂತರ ಒಂದು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ಎಸ್ ಎಲ್ ಸಿನಲ್ಲಿ ಯಾವ ರೀತಿ ಇದೆ ಅದೇ ರೀತಿಯಾಗಿ ಇಲ್ಲಿ ಎಂಟ್ರನ್ನು ಮಾಡ್ಕೋಬೇಕು. ಅದೇ ರೀತಿಯಾಗಿ ಇಲ್ಲಿ ಮದರ್ ನೇಮನ್ನು ಕೇಳ್ತಾ ಇದೆ, ಮದರ್ ನೇಮನ್ನು ಕೂಡ ಎಂಟ್ರ್ ಮಾಡಿ. ಸರಿಯಾದ ರೀತಿಯಲ್ಲಿ ಮಾಡಬೇಕು, ಯಾವುದೇ ರೀತಿ ಅವಸರ ಮಾಡಬಾರ್ದು ಅಪ್ಲಿಕೇಶನ್ ಹಾಕುವಾಗ. ಅದಾದ ನಂತರ ಮತ್ತೆ ಡೇಟ್ ಆಫ್ ಬರ್ತ್ ಕೇಳ್ತಾ ಇದೆ. ಎಸ್ ಎಲ್ ಸಿ ಪ್ರಕಾರನೇ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಬೇಕು, ತುಂಬ ಕೇರ್ಫುಲ್ಲಾಗಿ, ಯಾಕಂದರೆ ಯಾವುದೇ ರೀತಿ ಎಡಿಟ್ ಮಾಡ್ಕೋಕ್ಕೆ ಅವಕಾಶ ಇಲ್ಲ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಹೆಸರು ಮತ್ತು ಡೇಟ್ ಆಫ್ ಬರ್ತನ್ನು ಹಾಕೋಬೇಕಾಗುತ್ತೆ. ಡೇಟ್ ಆಫ್ ಬರ್ತ್ ಹಾಕೊಂಡ ನಂತರ ರಿಲಿಜನ್ ಅಂತ ಕೇಳ್ತಾ ಇದೆ. ಇಲ್ಲಿ ನಿಮಗೆ ಹಿಂದೂ, ಮುಸ್ಲಿಂ, ಕ್ರಿಸ್ತ, ಜೈನ, ಬೌದ್ಧ, ಸಿಖ್ ಅಂತ ಬಂದಿದೆ. ನಿಮ್ಮ ಧರ್ಮವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಂಡಂತ ಕೆಟಗರಿ ಸೆಲೆಕ್ಟ್ ಮಾಡ್ಕೊಳ್ಳಿ. S C, S T, general ಕೆಟಗರಿಯನ್ನು third A, third B, two B, two A ಅಂತ ಬಂದಿದೆ. ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕ್ಯಾಸ್ಟ್ ಅಂತ ಕೇಳುತ್ತೆ. ನಿಮ್ಮ ಒಂದು ಜಾತಿಯ ಪ್ರಮಾಣ ಪತ್ರದಲ್ಲಿ ನಿಮ್ಮ ಒಂದು ಜಾತಿ ಹೆಸರು ಏನಿದೆ ಅದನ್ನು ಇಲ್ಲಿ ಸ್ಪಷ್ಟವಾಗಿ ಬರೀಬೇಕು. ಅಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿಯಾಗಿ ಇಲ್ಲಿ ಎಂಟ್ರನ್ನ ಮಾಡ್ಕೋಬೇಕು. ಅದಾದ ನಂತರ ಅಡ್ರೆಸ್ ಕೇಳುತ್ತೆ. ಸೊ ಅಡ್ರೆಸ್ಸನ್ನು ಇಲ್ಲಿ ಎಂಟ್ರ್ ಮಾಡ್ಕೊಳ್ಳಿ. ಅಡ್ರೆಸ್ ಅಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿ ಇರುತ್ತಲ್ಲ ಸಂಪೂರ್ಣ ಒಂದು ಅಡ್ರೆಸ್ಸನ್ನು ಈ ಒಂದು ಅಡ್ರೆಸ್ ಬಾಕ್ಸಲ್ಲಿ ಸಂಪೂರ್ಣ ಅಡ್ರೆಸ್ಸನ್ನು ಬರೀಬೇಕು. ಅಡ್ರೆಸ್ ಬರೆಯುವಾಗ ಕೆಲವ್ರದ್ದು ಪ್ರೆಸೆಂಟ್ ಅಡ್ರೆಸ್ಸು ಬೇರೆ ಊರಲ್ಲಿ ವಾಸವಾಗಿರ್ತಾರೆ ಮತ್ತು ಕಾಯಂ ವಿಳಾಸ ಪರ್ಮನೆಂಟ್ ಅಡ್ರೆಸ್ ಬೇರೆ ಊರಾಗಿರುತ್ತೆ. ಸೊ ಪ್ರೆಸೆಂಟ್ ಎಲ್ಲಿರ್ತಾರೋ ಅದೇ ಒಂದು ಊರದ ಹೆಸರನ್ನು ಹಾಕಬೇಕು. ಅನಂತರ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದ ನಂತರ ಡಿಸ್ಟಿಕ್ ಕೇಳ್ತಾ ಇದೆ, ಡಿಸ್ಟಿಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
ನಿಮ್ಮ ಸ್ವಂತ ಜಿಲ್ಲೆ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ನೀವು ಪ್ರೆಸೆಂಟ್ ಈಗ ವಾಸವೇನಿದ್ದೀರಲ್ಲ ಆ ಒಂದು ಊರಿನ ಒಂದು ಡಿಸ್ಟಿಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಂತರ ಪಿನ್ ಕೋಡು, ಈಗ ಪ್ರೆಸೆಂಟ್ ಯಾವ ಊರಲ್ಲಿ ಇರ್ತೀರ ನೀವು ಅಡ್ರೆಸ್ ಏನು ಹಾಕಿದಿರಲ್ಲ ಅದೇ ಊರಿನ ಒಂದು ಅಡ್ರೆಸ್ದು ಪಿನ್ ಕೋಡ್ ಹಾಕಬೇಕು. ಫಿಸಿಕಲಿ ಚಾಲೆಂಜಡ್ ಅಂತ ಕೇಳ್ತಾ ಇದೆ, ಹ್ಯಾಂಡಿಕ್ಯಾಪ್ಟ್ ಅಂತ ಕೇಳ್ತಾ ಇದೆ. ಹ್ಯಾಂಡಿಕ್ಯಾಪ್ಟ್ ಆಗಿದ್ದರೆ ಎಸ್ ಅಂತ ತೊಗೋಬೇಕು. ಎಸ್ ಅಂತ ತೊಗೊಂಡ್ರೆ ನಿಮಗೆ ಈ ಒಂದು ಯು ಡಿ ಐ ಡಿ ಕಾರ್ಡನ್ನು ಅಪ್ಲೋಡ್ ಮಾಡೋಕ್ಕೆ ಕೇಳುತ್ತೆ ಮತ್ತು ಯು ಡಿ ಐ ಡಿ ಕಾರ್ಡನ್ನು ಒಂದು ಸರ್ಟಿಫಿಕೇಟ್ ನಂಬರನ್ನು ಕೂಡ ಕೇಳುತ್ತೆ ಮತ್ತು ಯಾವ ರೀತಿ ಒಂದು ಡಿಸೆಬಿಲಿಟಿ ಹೊಂದಿದ್ದೀರಾ ಅಂತ ಅದನ್ನು ಕೂಡ ಇಲ್ಲಿ ಟಿಕ್ ಮಾಡೋದಿರುತ್ತೆ. ಎಕ್ಸಾಂಪಲ್ ಆಗಿ ಕೈ, ಕಾಲು ಅಥವಾ ಕಣ್ಣು ಅಥವಾ ಕಿವಿ, ಮಾತು ಬರಲಾರದು, ಈ ರೀತಿಯಾಗಿ ಇಲ್ಲಿ ಆಪ್ಷನನ್ನು ಕೊಟ್ಟಿದ್ದಾರೆ. ಸೊ ಹ್ಯಾಂಡಿಕ್ಯಾಪ್ಟ್ ಆಗಿದ್ದರೆ ಎಸ್ ಅಂತ ತೊಗೋಬೇಕು. ಇಲ್ಲಿ ನಿಮಗೆ ಸಂಬಂಧಪಟ್ಟಿರೋದು ಅಪ್ಲೋಡನ್ನು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು ಮತ್ತು ಸರ್ಟಿಫಿಕೇಟ್ ನಂಬರ್ ಕೂಡ ಹಾಕಬೇಕಾಗುತ್ತೆ. ಇದು ನೀವು ಹ್ಯಾಂಡಿಕ್ಯಾಪ್ಟ್ ಇಲ್ಲ ಅಂದರೆ ನೋ ಅಂತ ಕ್ಲಿಕ್ ಮಾಡ್ಕೋಬೇಕು. ಮತ್ತು ಲಾಸ್ಟಲ್ಲಿ employed as a government teacher ಅಂತ ಕೇಳುತ್ತೆ. ಗೌರ್ಮೆಂಟ್ ಟೀಚರ್ ಎಸ್ ಅಂತ ಕೊಡಬೇಕು, ಇಲ್ಲಾಂದರೆ ನೋ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಸೇವ್ ಅಂತ ಕ್ಲಿಕ್ ಮಾಡಿ. ಸೇವ್ ಅಂತ ಕ್ಲಿಕ್ ಮಾಡಿದ್ರೆ ಸೇವ್ ಸಕ್ಸಸ್ಫುಲ್ ಅಂತ ಬಂದಿರುತ್ತೆ. ಸೊ ಅದಾದ ನಂತರ ಫಸ್ಟ್ನೇ ಕಂಪ್ಲೀಟ್ ಆಯಿತು. ಸೆಕೆಂಡ್ನೇ ಸ್ಟೆಪ್ ಬರಬೇಕು, ಎಜುಕೇಷನು. ಇಲ್ಲಿ ಎಜುಕೇಷನ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಎಜುಕೇಷನ್ ಡೀಟೇಲ್ಸ್ ಕೇಳುತ್ತೆ. S L C, P U C, ಡಿಗ್ರಿದು ಇವಾಗ ಆಗ್ತಾ ಹೋಗಬೇಕು. ಮೊದಲನೇದಾಗಿ ನಾವು ಎಸ್ ಎಲ್ ಸಿದ ಡಾಟಾನ ಫಿಲ್ ಮಾಡೋಣ. ಇಲ್ಲಿ ಇಯರ್ ಆಫ್ ಪಾಸ್ ಅಂತ ಕೇಳ್ತಾ ಇದೆ. ಯಾವ ವರ್ಷಕ್ಕೆ ನೀವು ಎಸ್ ಎಲ್ ಸಿ ಪಾಸ್ ಆಗಿದ್ದೀರಾ ಆ ಒಂದು ಇಯರ್ದು ಹಾಕಬೇಕು. ನಂತರ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು. ಎಸ್ ಎಲ್ ಸಿ ರಿಜಿಸ್ಟ್ರೇಷನ್ ನಂಬರನ್ನ ಎಂಟರ್ ಮಾಡಬೇಕು. ಅದಾದ ನಂತರ ಯೂನಿವರ್ಸಿಟಿ ಅಥವಾ ಬೋರ್ಡ್ ಅಂತ ಕೇಳ್ತಾ ಇದೆ. ಎಸ್ ಎಲ್ ಸಿದು ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನಲ್ಲಿ ಬೋರ್ಡ್ ನೇಮ್ ಇರುತ್ತೆ, ಅದನ್ನು ನೋಡಿಕೊಂಡೆ ಸ್ಪಷ್ಟವಾಗಿ ಬರಿಬೇಕು, ಯಾವುದೇ ರೀತಿ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ಎಸ್ ಎಲ್ ಸಿ ಮಾರ್ಕ್ಸ್ ಎಲ್ಲ ಒಂದು ಮಾರ್ಕ್ಸ್ ಕಾರ್ಡ್ನಲ್ಲೇ ಆ ಒಂದು ಯೂನಿವರ್ಸಿಟಿ ಅಥವಾ ಬೋರ್ಡಿಂದು ಹೆಸರನ್ನು ಕೊಟ್ಟಿರ್ತಾರೆ ಸ್ಪಷ್ಟವಾಗಿ ದೊಡ್ಡ ಅಕ್ಷರದಲ್ಲಿ, ಅದನ್ನು ನೋಡಿಕೊಂಡು ಬರೀರಿ. ಕೆಲವೊಬ್ಬರು ಭಾಳಷ್ಟು ಜನ ಇಲ್ಲೇ ತಪ್ಪು ಮಾಡ್ತಾರೆ, ಯೂನಿವರ್ಸಿಟಿ ಅಥವಾ ಬೋರ್ಡ್ ಹಾಕಲ್ಲೇ ಸ್ವಲ್ಪ ತಪ್ಪು ಮಿಸ್ಟೇಕ್ ಮಾಡಿರ್ತಾರೆ. ಸೊ ಹಾಗಾಗಿ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನಲ್ಲೇ ಕೊಟ್ಟಿರ್ತಾರೆ ಎಲ್ಲ ಒಂದು ಮಾರ್ಕ್ಸ್ ಕಾರ್ಡ್ನಲ್ಲಿ. ಅದಾದ ನಂತರ ಪರ್ಸೆಂಟೇಜ್ ಕೇಳ್ತಾ ಇದೆ, ಮಾರ್ಕ್ಸ್ ಅಥವಾ ಪರ್ಸೆಂಟೇಜ್ ಕೇಳ್ತಾ ಇದೆ. ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನಲ್ಲಿ ಪರ್ಸೆಂಟೇಜ್ ಇರುತ್ತೆ, ಅದನ್ನು ನೋಡಿಕೊಂಡು ಎಂಟ್ರನ್ನ ಮಾಡ್ಕೊಳ್ಳಿ. ಅದಾದ ನಂತರ ಪಿ ಯು ಸಿದು ಟಿಕ್ ಮಾಡ್ಕೋಬೇಕು. ಈಗ ಎಲ್ಲನೂ ನಾವು ಪಿ ಯು ಸಿ ಡಿಗ್ರಿ ಎಲ್ಲನೂ ಫಿಲ್ ಮಾಡಬೇಕು. ನೋಡಿ, ಇವಾಗ ಪಿ ಯು ಸಿದು ಇಯರ್ ಆಫ್ ಪಾಸಿಂಗ್ ಇಯರ್ ಹಾಕಬೇಕು. ಯಾವ ವರ್ಷ ಪಿ ಯು ಸಿ ಪಾಸ್ ಆಗಿದ್ದೀರಾ ಆ ಒಂದು ಮಾರ್ಕ್ಸ್ ಕಾರ್ಡ್ನಲ್ಲಿ ಕೊಟ್ಟಿರ್ತಾರೆ, ಯಾವ ಒಂದು ಇಯರ್ಗೆ ಪಾಸ್ ಆಗಿದ್ದಾರೆ ಅಂತ ಅದನ್ನು ನೋಡ್ಕೊಂಡು ಎಂಟ್ರಿ ಮಾಡಿ. ಅದೇ ರೀತಿ registration number P U C marks ಕಾರ್ಡ್ನಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ, ಅದು ನೋಡ್ಕೊಂಡು ಎಂಟ್ರಿ ಮಾಡಿ. ಅದೇ ರೀತಿಯಾಗಿ ಯೂನಿವರ್ಸಿಟಿ ಕೂಡ ಅಥವಾ ಬೋರ್ಡು ಕೂಡ ಅದರಲ್ಲಿ ಮೆನ್ಷನ್ ಆಗಿರುತ್ತೆ, ಅದು ನೋಡಿಕೊಂಡು ಆ್ಯಸ್ it is ಏನಿದೆ ಅದನ್ನೇ ಇಲ್ಲಿ ಎಂಟ್ರನ್ನ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಪರ್ಸೆಂಟೇಜ್ ಕೂಡ ಪಿ ಯು ಸಿ ಮಾರ್ಕ್ಸ್ ಕಾರ್ಡ್ನಲ್ಲಿ ಕೊಟ್ಟಿರೋದಿಲ್ಲ. ಸೊ ಅದನ್ನು ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬೇಕಾಗುತ್ತೆ. ಕ್ಯಾಲ್ಕುಲೇಟ್ ಮಾಡೋಕ್ಕೆ ನಮಗೆ ಗೊತ್ತಾಗಲ್ಲಪ್ಪ ಅಂತಂದರೆ ಇನ್ನೊಂದು ಸರಳವಾದ ಉಪಾಯ ಹೇಳ್ತೀನಿ. ಗೂಗಲ್ ಸರ್ಚ್ಗೆ ಹೋಗಿ Karnataka P U C percentage calculator ಅಂತ ಸರ್ಚ್ ಮಾಡಿ, ಅಲ್ಲಿ ಬರುತ್ತೆ. ನಿಮ್ಮ ಟೋಟಲ್ ಮಾರ್ಕ್ಸ್ ಆರುನೂರು ಹಾಕಿ ಎಷ್ಟು ತೊಗೊಂಡಿರ್ತಾರೆ ಅಷ್ಟು ಮಾರ್ಕ್ಸನ್ನು ಹಾಕಿಬಿಟ್ರೆ ನಿಮ್ಮ ಪರ್ಸೆಂಟೇಜ್ ತೋರಿಸುತ್ತೆ. ಅದೇ ರೀತಿಯಾಗಿ ಡಿಗ್ರಿ ಕೂಡ ನಾವು ಡೀಟೇಲ್ಸ್ ಹಾಕಬೇಕು, ಹಾಕಿ ಸೇವ್ ಅಂತ ಕೊಟ್ಟಿದ್ದೀನಿ. ಸೊ ಎಲ್ಲ ಮಾಹಿತಿ ಮೂರು ಕೂಡ ಡೀಟೇಲ್ಸ್ ಹಾಕಿದ್ದೀನಿ. ಇವಾಗ ಬಿ ಎಡ್ ಮುಗಿದವರು ಅಥವಾ ಡಿ ಎಡ್ ಮುಗಿದವರು ಕೆಳಗಡೆ ಒಂದು ಆಪ್ಷನನ್ನು ಕೂಡ ಕೊಟ್ಟಿದ್ದಾರೆ.
ಸೊ ಇಲ್ಲಿ ನೀವು ನೋಡ್ಕೋಬೇಕು, two years T C H ಮತ್ತು ಡಿಪ್ಲೊಮಾ ಮತ್ತು B Ed, four years B Ed, two years B Ed ಅಥವಾ ಒನ್ ಇಯರ್ ಅಂತ ಎಲ್ಲ ರೀತಿ ಕೊಟ್ಟಿರ್ತಾರೆ. ಸೊ ಬಿ ಎಡ್ ಮುಗಿದವರು ಅದನ್ನು ನೋಡಿಕೊಂಡು ಟಿಕ್ ಮಾಡಿಕೊಂಡು ಸೆಲೆಕ್ಟನ್ನು ಮಾಡ್ಕೋಬೇಕು. ಅಥವಾ ಟಿ ಸಿ ಎಚ್ ಮುಗಿದವರು ಅಥವಾ ಡಿ ಎಡ್ ಮುಗಿದವರು ನೋಡಿಕೊಂಡು ಇಲ್ಲಿ ಸೆಲೆಕ್ಟನ್ನು ಮಾಡ್ಕೋಬೇಕು. ಮಾಡಿಕೊಂಡು ಇಲ್ಲಿ ಸೆಲೆಕ್ಟ್ ಅಂತ ಕೇಳುತ್ತೆ, ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಈ ಒಂದು ವಿದ್ಯಾರ್ಥಿದು ಡಿ ಎಡ್ ಮುಗಿದಿದೆ. ಸೊ ಹಂಗಾಗಿ ನಾನು ಟೂ ಇಯರ್ಸು ಫಸ್ಟ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಪಾಸ್ ಅಂತ ಕೇಳ್ತಾ ಇದೆ, ಪಾಸು ಮತ್ತು ಅಪೇರಿಂಗ್ ಅಂತ ಪಾಸ್ ಆಗಿದ್ದಾರೆ. ಸೊ ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ಡಿ ಎಡ್ದು ರಿಜಿಸ್ಟ್ರೇಷನ್ ನಂಬರನ್ನು ತೊಗೊಂಡಿದ್ದೇನೆ ನಾನು. ಅಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು. ಹಾಕಿದ ನಂತರ ಮತ್ತೆ ಸ್ಟೇಟ್ ಕೇಳುತ್ತೆ, ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಇನ್ಸ್ಟಿಟ್ಯೂಟ್ ಟೈಪ್ ಅಂತ ಕೇಳುತ್ತೆ, ಗೌರ್ಮೆಂಟ್, ಏಡೆಡ್, ಅನ್ಏಡೆಡ್ ಅಂತ. ಸೊ ಅದು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಕಾಲೇಜು, ಯೂನಿವರ್ಸಿಟಿ, ನಿಮ್ಮದು ಇನ್ಸ್ಟಿಟ್ಯೂಟು ಹೆಸರನ್ನು ಕೇಳ್ತಾ ಇದೆ. ಸೊ ಇದರ ಮೂರಲ್ಲಿ ಒಂದನ್ನು ಹಾಕ್ಬೋದು, ಯೂನಿವರ್ಸಿಟಿನ ಹಾಕ್ಬೋದು, ಕಾಲೇಜ್ ಹೆಸರು ಹಾಕ್ಬೋದು, ಇನ್ಸ್ಟಿಟ್ಯೂಟ್ ನೇಮನ್ನು ಕೂಡ ಹಾಕ್ಕೋಬೋದು. ಸೊ ನಿಮ್ಗೆ ಯಾವ್ದು ಈಸಿ ಆಗುತ್ತೋ, ಯಾವುದು ಗೊತ್ತಿದೆಯೋ ಅದನ್ನು ಹಾಕ್ಕೊಳ್ಳಿ. ಸೊ ಅದಾದ ನಂತರ ಇಯರ್ ಆಫ್ ಅಡ್ಮಿಷನ್ ಅಂತ ಕೇಳುತ್ತೆ. ಸೊ ಈ ಒಂದು ಡಿ ಎಡನ್ನು ಯಾವಾಗ ಅಡ್ಮಿಷನ್ ಮಾಡಿದರೆ ಇಯರ್, ಆ ಒಂದು ಇಯರನ್ನು ಇಲ್ಲಿ ಹಾಕ್ಕೋಬೇಕಾಗುತ್ತೆ. ಅಡ್ಮಿಷನ್ ಇಯರ್ ಆದ ನಂತರ ಪಾಸ್ ಇಯರ್ ಕೇಳುತ್ತೆ, ಇಯರ್ ಆಫ್ ಪಾಸು, ಯಾವ ವರ್ಷಕ್ಕೆ ಈ ಒಂದು ಡಿ ಎಡ್ ಪಾಸ್ ಆಗಿದ್ದೀರಾ ಆ ಒಂದು ವರ್ಷದ ಕೊನೆಯ ಸೆಮ್ ಅಥವಾ ಕೊನೆಯ ಇಯರ್ದ ಇಯರ್ ಹಾಕಬೇಕು. ಅದಾದ ನಂತರ ಮಾರ್ಕ್ಸ್ ಕೇಳ್ತದೆ, ಪರ್ಸೆಂಟೇಜು. ಈ ಒಂದು ಡಿ ಎಡ್ದು ಎಷ್ಟು ಪರ್ಸೆಂಟ್ ಆಗಿದೆ ಅಷ್ಟು ಪರ್ಸೆಂಟನ್ನು ಇಲ್ಲಿ ಮೆನ್ಷನನ್ನು ಮಾಡಬೇಕು. ಮಾಡಿಕೊಂಡು ಒಂದು ಸಲ ಸರಿಯಾಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಸರಿಯಾಗಿದ್ದರೆ ಕೆಳಗಡೆ ಬಂದು ಸೇವ್ ಅಂತಿದೆ, ಸೇವ್ ಮೇಲೆ ಕ್ಲಿಕ್ ಮಾಡಿ. ಡಾಟಾ ಸೇವ್ಡ್ ಸಕ್ಸಸ್ಫುಲ್ ಅಂತ ಬರುತ್ತೆ, ಓಕೆ ಅಂತ ಕ್ಲಿಕ್ ಮಾಡಿ. ಎರಡನೇ ಸ್ಟೆಪ್ ಇವಾಗ ಕಂಪ್ಲೀಟ್ ಆಯಿತು. ಇವಾಗ ಮೂರನೇ ಸ್ಟೆಪ್ಪು ಎಲಿಜಿಬಿಲಿಟಿ ಟೆಸ್ಟ್ ಅಂತ ಬಂದಿದೆ. ಇಲ್ಲಿ ನೋಡಿ, ಎಲಿಜಿಬಿಲಿಟಿ ಟೆಸ್ಟ್ ಬಗ್ಗೆ ಮೂರನೇ ಸ್ಟೆಪ್ಪಲ್ಲಿ ಬಂದಿದ್ದೀವಿ. ಇಲ್ಲಿ ನಮಗೆ first option, in which district do you wish to take the teachers eligibility test ಅಂತ ಕೇಳುತ್ತೆ. ಯಾವ ಒಂದು ಡಿಸ್ಟಿಕ್ನಲ್ಲಿ ನೀವು ಎಕ್ಸಾಮ್ ಬರೀಬೇಕು ಅಂದ್ಕೊಂಡಿದ್ದೀರಾ ಎಲಿಜಿಬಿಲಿಟಿ ಟೆಸ್ಟಿಗೆ ಅಂತ ಕೇಳ್ತಾ ಇದೆ. ನಿಮಗೆ ಯಾವ ಡಿಸ್ಟಿಕ್ ಅನುಕೂಲ ಆಗುತ್ತೋ ಆ ಒಂದು ಡಿಸ್ಟಿಕನ್ನು ಹೆಸರನ್ನು ಸೆಲೆಕ್ಟನ್ನು ಮಾಡ್ಕೊಳ್ಳಿ. Appearing for paper one or paper two or both paper and one ಅಂತ ಕೇಳ್ತಾ ಇದೆ. ಸೊ ನೀವೊಂದು ಪೇಪರ್ ಟು, ಪೇಪರ್ ಒನ್ ಅಂತ ಕೇಳ್ತಾ ಇದೆ. ಪೇಪರ್ ಒನ್ಗೆ ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೂ ಪೇಪರ್ ಒನ್ ಇರುತ್ತೆ. ಪೇಪರ್ ಟು ಬಂದುಬಿಟ್ಟು ಆರನೇ ತರಗತಿಯಿಂದ ಎಂಟನೇ ತರಗತಿವರೆಗೂ ಅಂತ ಕೊಟ್ಟಿದ್ದಾರೆ. ಎರಡನ್ನೂ ಬರಿಬೇಕಾಗುತ್ತೆ, ಎರಡು ಕೂಡ ಬಿಡೋಕೆ ಬರೋಲ್ಲ. ಎರಡನ್ನೂ ಟಿಕ್ ಮಾಡ್ಕೊಳ್ಳಿ. ಎರಡು ಟಿಕ್ ಮಾಡಿಕೊಂಡು ಮತ್ತೆ ಕೆಳಗಡೆ ಬನ್ನಿ, ಸ್ಕ್ರಾಲ್ ಮಾಡಿ. Question paper details of applied K R T E T ಅಂತ ಬರ್ತಾ ಇದೆ. ಸೊ ಇಲ್ಲಿ ನೀವು ಲ್ಯಾಂಗ್ವೇಜನ್ನು ಸೆಲೆಕ್ಟನ್ನು ಮಾಡ್ಕೋಬೇಕು, ಪೇಪರನ್ನು ಸೆಲೆಕ್ಟನ್ನು ಮಾಡ್ಕೋದಿರುತ್ತೆ. ಸೊ ಇಲ್ಲಿ ಭಾಳಷ್ಟು ಜನ ತಪ್ಪು ಮಾಡ್ತಾರೆ. ಸೊ ಇದನ್ನು ಕೂಡ ಕೇರ್ಫುಲ್ಲಾಗಿ ಅರ್ಥ ಮಾಡಿಕೊಂಡು ಫಸ್ಟಿಗೆ ಓದ್ಕೋಬೇಕು. ಓದ್ಕೊಂಡ ನಂತರ ಅದನ್ನು ಫಿಲ್ಲನ್ನು ಮಾಡಬೇಕು. ಸೊ ಮೊದಲಿಗೆ ಇಲ್ಲಿ ಪೇಪರ್ ಒನ್ನು, ಪೇಪರ್ ಟೂ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಮೊದಲಾಗಿ ಪೇಪರ್ ಒಂದು ನಾವು ಫಿಲ್ ಮಾಡ್ತಾ ಹೋಗಬೇಕು. ಫಸ್ಟ್ ಲ್ಯಾಂಗ್ವೇಜ್ ಅಂತ ಕೇಳ್ತಾ ಇದೆ. ಪೇಪರ್ ಒಂದು ಫಸ್ಟ್ ಲ್ಯಾಂಗ್ವೇಜನ್ನು ಸೆಲೆಕ್ಟನ್ನು ಮಾಡ್ಕೋಬೇಕು ನಾವು.
ಇಲ್ಲಿ ಕನ್ನಡ, ಇಂಗ್ಲೀಷು, ಉರ್ದು, ತಮಿಳು, ತೆಲುಗು ಅಂತ ಕೇಳ್ತಾಯಿದೆ. ಕನ್ನಡ ಅಂತ ತೊಗೊಳ್ಳಿ. ಸೆಕೆಂಡ್ ಲ್ಯಾಂಗ್ವೇಜ್ ಕೇಳ್ತಿದೆ, ಇಂಗ್ಲೀಷ್ ಅಂತ ತೊಗೊಳ್ಳಿ. ಆಪ್ಷನ್ ಸಬ್ಜೆಕ್ಟ್ ಕೇಳುತ್ತೆ. ಸೊ ಇಲ್ಲಿ ಬೇರೆ ಒಂದು ಕೊಟ್ಟಿಲ್ಲ, mathematics and E V S ಅಂತ ಕೊಟ್ಟಿದ್ದಾರೆ. ಅದನ್ನೇ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಅದು ಡಿಫಾಲ್ಟ್, ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಕ್ವಶನ್ ಪೇಪರ್ ಮೀಡಿಯಮ್ ಕೇಳ್ತಾ ಇದೆ. ಕನ್ನಡ ಮೀಡಿಯಮ್ಮ, ಇಂಗ್ಲೀಷ್ ಮೀಡಿಯಮ್ ಅಂತ ಕೇಳ್ತಾ ಇದೆ. ಸೊ ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಇದೆ, ಇಂಗ್ಲೀಷಾ ಕನ್ನಡ ಅಂತ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಕನ್ನಡ ಅಂತ ತೊಗೊತಾ ಇದ್ದೀನಿ. ಸೊ ಇಲ್ಲಿ ಕ್ವಶನ್ ಆಪ್ಷನಲ್ ಸಬ್ಜೆಕ್ಟ್ ಬೇರೆ ಯಾವುದೂ ಇಲ್ಲ, ಒಂದೇ ಇದೆ. ಮ್ಯಾಥಮೆಟಿಕ್ಸ್ ಇ ವಿ ಎಸ್ ಅಂತ ಒಂದೇ ಇದೆ. ಸೊ ಅದನ್ನು ನಾನು ಆಟೋಮೆಟಿಕ್ಕಾಗಿ ಡಿಫಾಲ್ಟಾಗಿ ಮಾಡ್ಕೊಂಡಿದ್ದೀನಿ. ಪೇಪರು ಕ್ವಶನ್ ಪೇಪರು ಮೀಡಿಯಮ್ ಇದೆಯಲ್ಲ, ಅದನ್ನು ಕನ್ನಡ ಅಂತ ತಗೊಳ್ಳಿ. ನಿಮ್ಗೆ ಇಂಗ್ಲೀಷ್ ಬೇಕಾದ್ರೆ ಇಂಗ್ಲೀಷ್ ಕೂಡ ಸೆಲೆಕ್ಟ್ ಮಾಡ್ಕೋಕ್ಕೆ ಅವಕಾಶ ಇರುತ್ತೆ. ಸೊ ನಾನು ಇಲ್ಲಿ ಕನ್ನಡ ಅಂತಲೇ ತೊಗೊತಾ ಇದ್ದೀನಿ. ಈಗ ಕನ್ನಡದಲ್ಲಿ ಈಸಿ ಆಗುತ್ತೆ. ಸೊ ಹಾಗಾಗಿ ಕನ್ನಡ ಅಂತ ತೊಗೊತಾ ಇದ್ದೀನಿ. ಅದೇ ರೀತಿಯಾಗಿ ಪೇಪರ್ ಟೂ the same, ಅದು ಕನ್ನಡ ಅಂತಲೇ ತೊಗೊತೀನಿ ನಾನು. ಇಲ್ಲಿ ಕೂಡ ಆಪ್ಷನ್ ಇದ್ದಾವೆ, ನಿಮ್ಗೆ ಯಾವ್ದು ಬೇಕಾ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ first language Kannada, second language English ಮತ್ತು ಸೋಷಿಯಲ್ ಸೈನ್ಸ್ ಅಂತ ಕೊಟ್ಟಿದ್ದಾರೆ. ಆಪ್ಷನಲ್ ಸಬ್ಜೆಕ್ಟ್ ಬಂದು ಸೋಷಿಯಲ್ ಸೈನ್ಸು. ಸೊ ಇದನ್ನು ಕೂಡ ನಾನು ಕನ್ನಡ ಅಂತಲೇ ತೊಗೊತಾ ಇದ್ದೀನಿ. Question paper medium. So ಇದನ್ನೆಲ್ಲ ಸರಿಯಾಗಿದೆ ಅಂತ ರೀಚೆಕ್ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರನೇ ಸೇವ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಡಾಟಾ ಸೇವ್ಡ್ ಸಕ್ಸಸ್ಫುಲ್ ಅಂತ ಬಂದಿದೆ. ಓಕೆ ಅಂತ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ನಾಲ್ಕನೇ ಸ್ಟೆಪ್ಪು ನಾಲ್ಕನೇ ಸ್ಟೆಪ್ ಬಂದು ಫೋಟೋ ಮತ್ತು ಸೈನ್ ಅಪ್ಲೋಡ್ ಮಾಡೋದಿರುತ್ತೆ. ಫೋಟೋ ಆ್ಯಂಡ್ ಸಿಗ್ನೇಚರ್ ಅಪ್ಲೋಡ್ ಮಾಡೋದು. ಜೆ ಪಿ ಜಿ ಫಾರ್ಮೇಟಲ್ಲಿ ಐವತ್ತು ಕೆ ಬಿ ಒಳಗೊಂಡಿರುವಂತೆ ಫೋಟೋ ಮತ್ತು ಸೈನನ್ನು ನೀವು ಸ್ಕ್ಯಾನ್ ಮಾಡಿ ಇಟ್ಕೋಬೇಕು. ನಿಮ್ಮ ಹತ್ರ ಸ್ಕ್ಯಾನರ್ ಇಲ್ಲ, ಮೊಬೈಲಲ್ಲಿ ಅಪ್ಲೈ ಮಾಡ್ತಾ ಇದ್ದೀನಿ ಅಂದರೆ ನೀವು ಫೋಟೋ ಜಸ್ಟ್ ಒಂದು ಮೊಬೈಲಲ್ಲಿ ಫೋಟೋ ತೊಗೋಬೇಕು. ತೊಗೊಂಡು ಅದನ್ನು ಕ್ರ್ಯಾಪ್ ಮಾಡಬೇಕು. ನೀವು ಅಲ್ಲೇ ಮೊಬೈಲ್ ಆ್ಯಪಲ್ಲಿ ಅಥವಾ ಗೂಗಲ್ ಫೈಲ್ಸಲ್ಲಿ ಅಥವಾ ಗೂಗಲ್ ಫೋಟೋಸ್ನಲ್ಲಿ ಅಥವಾ ಗ್ಯಾಲರಿಯಲ್ಲಿ ಎಡಿಟ್ ಆಪ್ಷನ್ ಕೊಡ್ತಾರೆ, ಅಲ್ಲಿ ಕ್ರ್ಯಾಪ್ ಮಾಡಬೇಕು. ಫೋಟೋ ಮತ್ತು ಸಿಗ್ನೇಚರನ್ನು ಅಷ್ಟೇ ಅದರ ಕ್ರ್ಯಾಪ್ ಬಂದ್ಬಿಟ್ಟು ಅದರ ಮೇಲ್ಗಡೆ ಸ್ವಲ್ಪ ಜಾಗ ಬಿಟ್ಟುಗೆಸಿ ಕ್ರ್ಯಾಪನ್ನು ಮಾಡ್ಕೋಬೇಕು. ಸೊ ನಾನು ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಫೋಟೋ ಮತ್ತು ಸಿಗ್ನೇಚರನ್ನು ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಅಪ್ಲೋಡನ್ನು ಮಾಡ್ತಾಯಿದ್ದೀನಿ. ಚೂಸ್ ಫೈಲ್ ಅಂತ ಏನು ಕಾಣ್ತಾ ಇದೆಯಲ್ಲ, ಫೋಟೋ ಮುಂದ್ಗಡೆನೇ ಚೂಸ್ ಫೈಲ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿಕೊಂಡ್ರೆ ಫೋಟೋ ಅಪ್ಲೋಡ್ ಕೇಳುತ್ತೆ. ಅಲ್ಲಿ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಅಂತ ಏನು ಕಾಣ್ತಾ ಇದೆಯಲ್ಲ, ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ರೈಟ್ ಸೈಡಲ್ಲಿ ಆ ಬಾಕ್ಸಲ್ಲಿ ನಿಮ್ಮ ಒಂದು ಫೋಟೋ, ನಿಮ್ಮ ಒಂದು ಸಿಗ್ನೇಚರು ಶೋ ಆಗ್ತಾ ಹೋಗುತ್ತೆ. ಇವಾಗ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ನಾನು ಎರಡನ್ನು ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ಫೋಟೋ ಮತ್ತು ಸಿಗ್ನೇಚರ್ ಎರಡು ಕೂಡ ತೋರಿಸಿದೆ. ಇವಾಗ ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ಬೇಕು. ಯಾವುದೇ ರೀತಿ ನೆಕ್ಸ್ಟ್ ಸ್ಟೆಪ್ಪು ಸೇವ್ ಅಂತ ಕೊಟ್ಟಿಲ್ಲ. So next step declaration declaration tick ಮಾಡ್ಕೊಳ್ಳಿ. ಟಿಕ್ ಮಾಡ್ಕೊಂಡು ಕೆಳಗಡೆ ಸೈನ್ ಅಂತ ಕೊಟ್ಟಿದ್ದಾರೆ. ಸೈನ್ ಆಟೋಮೆಟಿಕ್ ಶೋ ಆಗ್ತಾ ಇದೆ ನಿಮಗೆ. ಡಿಕ್ಲರೇಷನ್ ಏನಿದೆ ಅಂತ ಒಂದು ಸಲ ಓದ್ಕೊಳ್ಳಿ. ಓದ್ಕೊಂಡು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ ನಂತರ please note once you submitted further modification cannot be made only only you can take the print out application ಅಂತ ಬಂದಿದೆ. ಸೊ ಓಕೆ ಅಂತ ಕೊಡಿ. ಡಿಕ್ಲರೇಷನ್ ಸಬ್ಮಿಟೆಡ್, ನಾವು you can the take pay make payment ಅಂತ ಬಂದಿದೆ. ಸೊ ಪೇಮೆಂಟ್ ಆಪ್ಷನ್ಗೆ ಹೋಗೋಕ್ಕೆ ಓಕೆ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಪೇಮೆಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು.
ಯಾವುದೇ ರೀತಿ ಪೇಮೆಂಟ್ ಮಾಡ್ಬಂದು ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡು ಮತ್ತು ಯು ಪಿ ಐ ಮುಖಾಂತರ ಮಾಡ್ಕೋಬೋದು. ನಾನು ಇಲ್ಲಿ ಅಂಗವಿಕಲ ವಿದ್ಯಾರ್ಥಿದ ಹಾಕ್ತಾ ಇದ್ದೀನಿ. ಸೊ ಹಾಗಾಗಿ ಇಲ್ಲಿ ಪಿ ಎಚ್ ಕ್ಯಾಂಡಿಡೇಟ್ಗೆ ಪೇಮೆಂಟ್ ಎಕ್ಸಮ್ಷನ್ ಇದೆ. ಸೊ ಹಾಗಾಗಿ ಅವರಿಗೆ ಪೇಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಪೇ now ಅಂತ ಕ್ಲಿಕ್ ಮಾಡಬೇಕು. ಪೇ now ಅಂತ ಕ್ಲಿಕ್ ಮಾಡಿದರೆ ನೋಡಿ, ಪಿ ಎಚ್ ಕ್ಯಾಂಡಿಡೇಟ್ ಅವರಿಗೆ ಇಲ್ಲಿ ಎಕ್ಸಮ್ಟೆಡ್ ಅಂತ ಬಂದಿದೆ. ಸೊ ಬೇರೆ ಕ್ಯಾಂಡಿಡೇಟ್ ಒಳಗೆ ಇಲ್ಲಿ ಅಮೌಂಟ್ ತೋರಿಸುತ್ತೆ. ಅದು ಎಷ್ಟು ಅಮೌಂಟ್ ತೋರಿಸುತ್ತೆ ಅಷ್ಟನ್ನು ನೀವು ಪೇಮೆಂಟನ್ನು ಮಾಡಬೇಕು. ಪೇಮೆಂಟ್ ಮಾಡಿದ ಮೇಲೆ ನಂತರ ನಿಮಗೆ ಈ ಒಂದು ಪ್ರಿಂಟೌಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಪೇಮೆಂಟ್ ಆದ ನಂತರ ನಿಮ್ಗೆ ಓಕೆ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಪೇಮೆಂಟ್ ಆದ ನಂತರ ನೆಕ್ಸ್ಟ್ ಸ್ಟೆಪ್ ಡೈರೆಕ್ಟಾಗಿ ಪ್ರಿಂಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ನೋಡಿ, ಪೇಮೆಂಟ್ ಆದ ನಂತರ ನಿಮಗೆ ಈ ರೀತಿಯಾಗಿ ಬರುತ್ತೆ. ಎಷ್ಟು ಪೇಮೆಂಟ್ ಮಾಡಿದರೆ, ಯಾವ ರೀತಿ ಮೋಡ್ ಮಾಡಿದರೆ, ಡೇಟ್ ಬಂದಿದೆ, ಬ್ಯಾಂಕ್ ರೆಫರೆನ್ಸ್ ನಂಬರ್ ಬಂದಿದೆ, ಎಲ್ಲ ಬರುತ್ತೆ. ಎಲ್ಲ ಸರಿಯಾಗಿದೆ ಅಂತ ನೋಡಿಕೊಂಡು ಪ್ರಿಂಟ್ ಅಂತ ಲಾಸ್ಟ್ ಆಪ್ಷನಲ್ಲೇ ಕ್ಲಿಕ್ ಮಾಡ್ಕೊಳ್ಳಿ. ಕೊನೆಯ ಸ್ಟೆಪ್ ಇದು. ಎಲ್ಲ ಪೇಮೆಂಟ್ ಆದ ನಂತರ ನಿಮಗೆ ಪ್ರಿಂಟ್ ಬರೋದು. ಸೊ ಪ್ರಿಂಟ್ ಅಂತ ಕ್ಲಿಕ್ ಮಾಡಿಕೊಂಡೆ ನಾನು. ಸೊ ಮೇಲ್ಗಡೆ ಒಂದು ಪಿ ಡಿ ಎಫ್ ಡೌನ್ಲೋಡ್ ಆಗಿದೆ ಅಪ್ಲಿಕೇಶನ್ ಅದು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ಒಂದು ಅಪ್ಲಿಕೇಶನ್ ನಿಮಗೆ ಪಿ ಡಿ ಎಫ್ ಶೋ ಆಗುತ್ತೆ. ಒಂದು ಅಪ್ಲಿಕೇಶನ್ ಕಾಪಿಯನ್ನು ಸೇವ್ ಮಾಡ್ಕೊಳ್ಳಿ ಮತ್ತು ಒಂದು ಕಾಪಿಯನ್ನು ಪ್ರಿಂಟ್ ಇಟ್ಟು ತೆಗೆದಿಟ್ಕೊಳ್ಳಿ. ಫ್ಯೂಚರಲ್ಲಿ ಬೇಕಾಗುತ್ತೆ, ಎಕ್ಸಾಮ್ಗೆ ಅದನ್ನು ಒಯ್ಬೇಕಾಗುತ್ತೆ. ಸೊ ಹಾಗಾಗಿ ನೋಡಿದ ಸ್ನೇಹಿತರೆ, ಎಷ್ಟು ತುಂಬ ಈಸಿ ಇದೆ ಈ ಒಂದು T E T online application ಹಾಕೋದಂತ. So step by step ಆಗಿ ಹೇಳ್ಕೊಟ್ಟಿದ್ದೀನಿ ಯಾವ ರೀತಿ ಫಿಲ್ ಮಾಡಬೇಕಂತ. ನಾವು ಏನೇನು ಫಿಲ್ ಮಾಡಿರ್ತೀವಿ ಇಷ್ಟೊತ್ತು ಅದನ್ನು ಇಲ್ಲಿ ಒಳಗಡೆ ನೋಡ್ಬೋದು. ಏನಾದರೂ ಮಿಸ್ಟೇಕ್ ಆಗಿದೆಯಾ ಇಲ್ಲ ಅಂತ ಗೊತ್ತಾಗೋದಿಲ್ಲ. ಸಬ್ಮಿಟ್ ಮಾಡಿದ ಮೇಲೆ ಡೀಟೇಲ್ಸ್ ಆಗಿ ನೋಡಿದ ಮೇಲೆ ನಮಗೆ ಗೊತ್ತಾಗುತ್ತೆ ಏನು ಮಿಸ್ಟೇಕ್ ಆಗಿದೆ, ಸರಿ ಇದೆ ಅಂತ. ಒಂದು ಸಲ ಅಪ್ಲಿಕೇಶನಲ್ಲಿ ನೋಡ್ಕೋಬೇಕು ಸರಿಯಾಗಿದೆ. ತಂದೆ ಹೆಸರು, ತಾಯಿ ಹೆಸರು, ಡೇಟ್ ಆಫ್ ಬರ್ತು, ಊರು, ಮತ್ತು ಡಿಸ್ಟಿಕ್ಕು, ಎಕ್ಸಾಮ್ ಸೆಂಟರ್ ಬಂದು, ಮತ್ತು ನಿಮ್ಮೊಂದು degree details, S S C details, P U C details ಎಲ್ಲನೂ ಒಂದು ಸಲ ಕಂಪ್ಲೀಟಾಗಿ ನೋಡ್ಕೋಬೇಕು. ಯಾಕಂದರೆ ಮುಂದೆ ತೊಂದರೆ ಆಗಬಾರ್ದು. ಅದಕ್ಕೋಸ್ಕರ ಸರಿಯಾಗಿ ಹಾಕಿದ್ದೀವಿಲ್ಲ ಅಂತ ಅಪ್ಲಿಕೇಶನಲ್ಲಿ ನೋಡ್ಕೊಳ್ಳಿ. ನೋಡ್ಕೊಂಡ ನಂತರ ಪ್ರಿಂಟ್ ತಗೊಂಡು ಇಟ್ಕೊಳ್ಳಿ. ಸ್ನೇಹಿತರೆ, ಇದಿಷ್ಟು ಈ ಒಂದು T E T eligibility online ಅಪ್ಲಿಕೇಶನನ್ನು ಯಾವ ರೀತಿ ಹಾಕೋದಂತ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ. ಈ ಒಂದು ಟಿ ಇ ಟಿ ರಿಲೇಟೆಡ್ ಆಗಿ ಏನಾದರೂ ಎರರ್ ಬಂದಿದ್ದರೆ, ಏನಾದರೂ ಪ್ರಾಬ್ಲಮ್ ಆಗ್ತಾಯಿದ್ದರೆ, ಏನಾದ್ರು ಗೊತ್ತಾಗಿಲ್ಲ ಅಂದರೆ, ಇನ್ನೊಂದು ಕ್ವಶನ್ ಕೇಳೋದಿದ್ದರೆ ಕಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಮತ್ತು ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೋಬೇಕಂದ್ರೆ ಇನ್ಸ್ಟಾಗ್ರಾಮ್ I D ಇದೆ, ಇದೇ ಸೇಮ್ ಪ್ಯಾಪ್ಲಿ ಆನ್ಲೈನ್ ಸೆಂಟರ್ ಅಂತ ಇನ್ಸ್ಟಾಗ್ರಾಮ್ ಇದೆ. ಅಲ್ಲಿ ಬಂದು ಮೆಸೇಜ್ ಕೂಡ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು ಅಂತ ಹೇಳ್ತಾ, ನೆಕ್ಸ್ಟ್ ಇದೇ ಥರ ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you, thanks for the watching.